ಸೊ ನೀವೇನು ನೋಡ್ತಾ ಇದ್ದೀರಲ್ಲ, ನಾನು ನೋಡಿ ಈ ಥರ ದೊಡ್ಡ ವರಾಂಡ ಇದೆಲ್ಲ, ಇಲ್ಲಿ ಬಂದ್ಬಿಟ್ಟು ಊಟ ಮಾಡ್ತಾರೆ. ಇಲ್ಲಿ ಪ್ರತಿ ದಿನನೂ 365 ದಿನನೂ ಇಲ್ಲಿ ಊಟ ಏನೋ ಅನ್ನ ದಾಸೋಹ ನಡೆಯುತ್ತಂತೆ. ನೀವು ನೋಡ್ಬೋದು ನನ್ನ ಹಿಂದೆ ನೋಡಿ. ಪರ್ಮಿಷನ್ ಸಿಕ್ಕರೆ ಬನ್ನಿ, ಅವರು ಏನು ಅಡುಗೆ ಏನು ಮಾಡ್ತಾರಲ್ಲ ಮಠದಲ್ಲಿ, ಅಲ್ಲಿಗೆ ಹೋಗೋ ಚಾನ್ಸ್ ಸಿಕ್ಕರೆ ನಾನು ನಿಮಗೆ ತೋರಿಸ್ತೀನಿ ಏನೇನು ಮಾಡಿದ್ದಾರೆ ಅಡುಗೆಗಳನ್ನ ಅಂತ. ನೋಡ್ಬೋದು, ನೀವು ನೋಡ್ತಾ ಇದ್ದೀರಲ್ವಾ, ಇಲ್ಲಿ ಬಂದುಬಿಟ್ಟು ಇಲ್ಲಿ ನೋಡಿ, ಅಂಗವಿಕಲರಿಗೆ ಮಾತ್ರ ಅಂದರೆ ಅಂಗವಿಕಲರು ಯಾರು ಇರ್ತಾರಲ್ಲ ಅವರಿಗೆ ಇಲ್ಲಿ ಕುತ್ಕೊಂಡು ಊಟ ಮಾಡುವಂಥ ವ್ಯವಸ್ಥೆ ಇದೆ. ಯೂಶಲಿ ನೀವು ಯಾವುದೇ ಮಠಗಳಿಗೆ ಹೋದರೂ ನೆಲದ ಮೇಲೆ ಕುತ್ಕೊಂಡೇ ಮಾಡಬೇಕು. ಸೊ ಹಾಗಾಗಿ ಇದೆಷ್ಟು ವಿಶಾಲವಾಗಿದೆ ನೋಡಿ ಅಡುಗೆ ಮನೆ.
ಇದ್ರ ಮೂರದ್ರಲ್ಲಿ ಹುಗ್ಗಿ ಮಾಡ್ತೇವೆ, ರೈಸ್ ಮಾಡ್ತೇವೆ. ಅದರಲ್ಲಿ ಬೆಳಗ್ಗೆ ಬೇಳೆ ಹಾಕೊಂತೇವೆ, 30 kg 40 kg ಬೇಳೆ ಹಾಕೊಂತೇವೆ. ಅದರಲ್ಲಿ ಅದು ಕೊಳದಲ್ಲಿ ಸಾರು ಮಾಡ್ತೇವೆ. ಹಾಂ, ದೊಡ್ಡದ್ರಲ್ಲಿ ಸಾರು ಮಾಡ್ತೇವೆ.
ದೊಡ್ಡದಾಯ್ತಲ್ಲ
ಒಂದು ಫುಲ್ ಮಾಡ್ತೇವೆ. ಅಮಾಸಿ ಇತ್ತಂದ್ರೆ ಮೂರು ಮಾಡ್ತೇವೆ, ಜಾತ್ರೆ ಹತ್ರ ಅಂದ್ರೆ ಮೂರು ಮಾಡ್ತೇವೆ. ಇದರಲ್ಲಿ 3 ಕ್ವಿಂಟಲ್ ರೈಸ್ ಮಾಡ್ತೇವೆ. 3 ಕ್ವಿಂಟಲ್ ರೈಸ್ ಹಿಡಿಸುತ್ತೆ ಇದ್ರಲ್ಲಿ. ದಿವಸಕ್ಕೆ 3 ಕ್ವಿಂಟಲ್ ರೈಸ್ ಹೋಗುತ್ತೆ, 3 ಕ್ವಿಂಟಲ್ ರೈಸ್ ಹೋಗುತ್ತೆ. ಆಮ್ಯಾಗೆ ಇದರಲ್ಲಿ ಹುಗ್ಗಿ ಪ್ಲಸ್ ಅನ್ನ ಮಾಡ್ತೇವೆ. ಇದು ಎರಡು ಮೂರದ್ರಲ್ಲಿ. ಅದರಲ್ಲಿ ಬ್ಯಾಳಿ ಕುದಿಸ್ತೇವೆ. ಬ್ಯಾಳಿ ಕುದ್ಮೇಲೆ ಸಾರಿಗೆ ಹಾಕ್ತೇವೆ.
ಇದೇನಿದೆ ಪೈಪ್ ಅದೇನ ಅದೇ
ಇದು ಸ್ಟೀಮ್ ಬರುತ್ತೆ, ಒಂದರಲ್ಲಿ ಸ್ಟೀಮ್ ಬರುತ್ತೆ, ಒಂದರಲ್ಲಿ ನೀರು ಬರುತ್ತೆ.
ಹೌದಾ? ಪೈಪ್ಗಳು ನೋಡ್ತಾ ಇದ್ದೀರಲ್ಲ, ಅದರಿಂದ ಬಂದು ಅದ್ರ ಮೂಲಕ ವರ್ಕ್
ಹಾಂ ಹಾಂ, ಅದು ಮೂಲಕ ವರ್ಕ್ ಆಗುತ್ತೆ. ಇದು ಆಫ್ ಆ್ಯಂಡ್ ಆಫ್. ಕೆಳಗೆ ಮಾಡಿದ್ರೆ ಆನ್ ಆಗುತ್ತೆ, ಮ್ಯಾಗ ಮಾಡಿದ್ರೆ ಬಂದ್ ಆಗುತ್ತೆ. ಇದು ಅನ್ನ, ಇದು ಹುಗ್ಗಿ.
ಸ್ವೀಟ್.
ಹಾಂ, ಸ್ವೀಟ್.
365 ದಿನಾನು ಊಟ ಇರುತ್ತೆ.
ಹೌದೌದು, 8 ಗಂಟೆಗೆ ನಾಷ್ಟ ಚಾಲು ಆಗುತ್ತೆ. ಬೆಳಿಗ್ಗೆ 8 ಗಂಟೆಲಿಂದ 11:30 ಮಟ ನಾಷ್ಟ, 12 ಗಂಟೆಲಿಂದ ಊಟ 4 ಗಂಟೆ ಮಟ. ಆಮ್ಯಾಗೆ ಕ್ಲೋಸ್ ಆಗುತ್ತೆ, ಪೂಜೆ ಆಗುತ್ತೆ. ಪೂಜೆ ಟೈಮ್ನಾಗ ಕ್ಲೋಸು. ಆಮ್ಯಾಗೆ 8 ಗಂಟೆಲಿಂದ ರಾತ್ರಿ 11 ಗಂಟೆ ಮಟ ಪ್ರಸಾದ. ಇದು ಪಲ್ಯ.
ಇಲ್ಲಿಗೆ ಭಕ್ತಾದಿಗಳು ಇದು ತಂದು ಕೊಡ್ತಾರ ಇದು.
ಹಾಂ, ಧಾನ್ಯಗಳು ಎಲ್ಲ ಅಕ್ಕಿ ತಂದು ಕೊಡ್ತಾರೆ, ಒಬ್ರು ಬೆಲ್ಲ ತಂದು ಕೊಡ್ತಾರೆ, ಒಬ್ರು ಬ್ಯಾಳಿ ತಂದು ಕೊಡ್ತಾರೆ, ಅನ್ನ ಇದು ಕೊಡ್ತಾರೆ, ಎಲ್ಲ ತಂದು ಕೊಡ್ತಾರೆ. ಅವ್ರ ಮನ್ಸಿಗೆ ಏನಾಗುತ್ತೆ ತಂದು ಕೊಡ್ತಾರೆ.
ಇದು ಸಾರು.
ಸಾರಿ.
ದಿವ್ಸ ಮಾಮೂಲಿ ಟೈಮ್ ಏನಿರುತ್ತಲ್ಲ ಒಂದು ಕೊಳಗ ಮಾಡ್ತೀವಿ.
ಹಾಂ ಹಾಂ ಹಾಂ
ಅಮಾಸಿ ಜಾತ್ರೆ ಇತ್ತಂದ್ರೆ 3 ಕೊಳಗ.
ನೋಡ್ಕೊಳ್ಳೋಣ.
ಹಾಂ, ಇದರಲ್ಲಿ ಫಸ್ಟ್ ನೀರು ಬಿಡ್ಕೊಂತೀವಿ,
ಹಾಂ
ಫಸ್ಟ್ ನೀರು ಬಿಡ್ಕೊಂತೀವಿ ಇಲ್ಲಿಂದ.
ಹಾಂ ಹಾಂ
ಆಮೇಲೆ ಅಲ್ಲೇ ಒಂದು ಪೈಪ್ ಇರುತ್ತೆ, ಈ ಮೂಲಕದಿಂದ ಸ್ಟೀಮ್ ಬರುತ್ತೆ.
ಹಾಂ ಹಾಂ ಹಾಂ
ಸ್ಟೀಮ್ ಬಂದ ಮ್ಯಾಗೆ ಇಲ್ಲಿ ಮಟ್ಟ ನಮ್ಗೆ ಎಷ್ಟು ಐತಿ ನೀರು ಬಿಡ್ತೀವಿ. ನೀರು ಬಿಟ್ಟು ಸ್ಟೀಮ್ ಆನ್ ಮಾಡ್ತೀವಿ. ಸ್ಟೀಮ್ ಆನ್ ಆತಂದ್ರೆ ರೈಸ್. ಆಮ್ಯಾಗ ಇದರಲ್ಲಿ ಅಕ್ಕಿ ಹಾಕ್ತೀವಿ.
ಓಕೆ.
ಅಕ್ಕಿ ಹಾಕಿ ತೊಳೆದು ಅದರಲ್ಲಿ ಹಾಕ್ತೀವಿ.
365 ದಿನಾನು ನಡೆಯುತ್ತೆ.
ಹೌದು, 360 ದಿನಾನು ನಡೆಯುತ್ತೆ.
ನಿಮ್ಮ ಹೆಸರು?
ರಾಹುಲ್ ಅಂತ, ರಾಹುಲ್ ರಾಹುಲ್.
ಇಲ್ಲೇ ಇಲ್ಲೇ.
ಹಾಂ, ನಾ ಇಲ್ಲೇ hubli ಲೋಕಲ್. ಹಾಂ, ಇಲ್ಲೇ ಕೆಲಸ ಮಾಡ್ತೀವಿ, ಇಲ್ಲೇ ಕೆಲಸ.
ಸೊ ನೋಡಿದ್ರಲ್ಲ, ಇಷ್ಟು ಸಾವಿರ ಜನ ಊಟ ಮಾಡುವಂತಹ ಅಡಿಗೆ ಯಾವ ಥರ ಪ್ರಿಪೇರ್ ಆಗುತ್ತೆ, ಯಾವ್ಯಾವ ಮಷಿನ್ಸ್ ಯೂಸ್ ಮಾಡ್ತಾರೆ, ಯಾವ್ಯಾವ ಪಾತ್ರೆಗಳು ಯೂಸ್ ಮಾಡ್ತಾರೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ವಿಡಿಯೋ ಅವ್ರದ್ದು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಓಕೆ, ನನಗಂದ್ರೆ ಸಖತ್ ಖುಷಿ ಆಗ್ತಾಯಿದೆ ಸಿದ್ಧಾರೂಢ ಮಠಕ್ಕೆ ಬಂದು. ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತ ಯಾವಾಗಲೂ ಕೇಳ್ತಿರ್ತೀವಲ್ಲ, ಪಾಸಿಟಿವ್ ವೈಬ್ಸ್ ಅಂತ. ಇಲ್ಲಿ ಬಂದರೆ ಡೆಫಿನೆಟ್ಲಿ ನಮಗೆ ಆ ಥರ ಫೀಲ್ ಆಗುತ್ತೆ, ಪಾಸಿಟಿವ್ ವೈಬ್ ಫೀಲ್ ಆಗುತ್ತೆ. ನೋಡೋಣ, ಮತ್ತೆ ಸುತ್ತಮುತ್ತ ಏನಾದರೂ ಇದ್ದರೆ ನಾನು ನಿಮ್ಗೆ ತೋರಿಸ್ತೀನಿ. ಸೊ ನಿಮಗೆಲ್ಲ ಹೇಗೆ ಅನಿಸ್ತು ಈ ಸಿದ್ಧಾರೂಢ ಏನೋ ಸ್ವಾಮೀಜಿ ಮಹಾರಾಜರ ಗದ್ದುಗೆ ಆಗಿರ್ಬೋದು, ಮಠ ಆಗಿರ್ಬೋದು, ಮಠದ ಅಂಗಳ ಅಂತಾನೆ ಒಂದು ಸೀರೀಸ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಹೇಗೆ ಅನಿಸ್ತು ನಿಮಗೆ? ಒಂದು ಒಳ್ಳೆ ಪಾಸಿಟಿವ್ ವೈಬ್ ಸಿಗುತ್ತೆ. ಹೋಪ್ ನಿಮಗೆಲ್ರಿಗೂ ಇದು ಏನು ಮಠದ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಗೊತ್ತಿದೆಯಲ್ಲ ನಿಮ್ಮ ಪ್ರೀತಿನ ಯಾವ ಥರ ತೋರಿಸ್ತೀರಾ, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ತೋರಿಸ್ತೀರಾ. ಸೊ ಹೋಪ್ ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. So next content with different content ಜೊತೆ ವಿಭಿನ್ನವಾಗಿ ನಾನು ನಿಮಗೆ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. So love you all, signing off, bye.